Welcome back to my channel. ಎಲ್ಲರೂ ಹೇಗಿದ್ರ, ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷತೆ ಏನಂತಂದ್ರೆ, ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ ನಾನು. ಅದು ಹೋಳ್ಗೆ ಹೋಳ್ ಬದನೆಕಾಯಿ ಪಲ್ಯ ಅಂತಾರಲ್ಲ ಅದು. ನಾನು ಅದಕ್ಕೆ ಬದನೆಕಾಯಿ ತೊಗೊಂಡಿದ್ದೀನಿ ಒಂದು ನಾಲ್ಕು, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ. ಕೊತ್ತಂಬರಿ ಕರಿಬೇವನ್ನ ಚೆನ್ನಾಗಿ ತೊಳೆದು ಇಟ್ಕೊಳ್ತೀನಿ. ಈಗ ಹೇಗೆ ಮಾಡೋದನ್ನ ಅಂತ ತೋರಿಸ್ತೀನಿ. ಹಾಗೆ ಅದಕ್ಕೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ ಬದನೆಕಾಯಿ ಹೆಚ್ಚಾಕೋದಕ್ಕೆ. ಬದನೆಕಾಯಿ ಹೆಚ್ಚಿ ನೀರಲ್ಲಿ ಹಾಕ್ತಾರಲ್ವ, ಅದೇ ಥರ ಹಾಕೋದಕ್ಕೆ ನಾನು ನೀರು ತೊಗೊಂಡಿದ್ದೀನಿ ಸ್ವಲ್ಪ. ಈಗ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ರೆಡಿ ಕೊಯ್ಯೋದು ಮತ್ತು ಎಲ್ಲ ಕೊಯ್ಕೊಂಡು ಇಟ್ಕೋಬೇಕಲ್ವ. ಈಗ ಬನ್ನಿ ಎಲ್ಲ ರೆಡಿ ಮಾಡ್ಕೊತೀನಿ ನಾನು. ಫಸ್ಟಿಗೆ ನಾನು ನೋಡಿ ಚಾಕುನ ನೀಟಾಗಿ ಒರೆಸ್ಬಿಟ್ಟು ಬದನೆಕಾಯಿ ಹೆಚ್ಚ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಆದಷ್ಟು ನಾನು ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲ ಯಾರೆಲ್ಲ ನೋಡ್ತಾ ಇದ್ರೆ ಅವ್ರು ಸಪೋರ್ಟ್ ಮಾಡಿ. ನೋಡಿ ಬದನೆಕಾಯಿನ ಹೆಚ್ಚ್ತಾ ಇದ್ದೀನಿ, ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಈ ಥರ ಹೆಚ್ಕೊಳ್ಳಿ ನೀವು. ಯಾರೆಲ್ಲ ಯಾರು ಮಾಡಿಲ್ಲ ಇದು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬದನೆಕಾಯಿ ಪಲ್ಯ ಮಾಡ್ತಾರೆ, ಆದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗಂತೂ. ಈಗ ಮಾಡ್ತಿರ್ಬೋದು. ನಾನು ಮಾಡೋ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಬದನೆಕಾಯಿ ಹೆಚ್ಚಿದಾಯಿತು, ಕೊತ್ತಂಬರಿ ಕರಿಬೇವು ಚೆನ್ನಾಗಿ ನೀಟಾಗಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈಗ ಟೊಮೊಟೊ ಒಂದು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎರಡು ಟೊಮೊ ಟೊಮೊಟೊನ ತೊಗೊಂಡಿದ್ದೆ, ಅದರಲ್ಲಿರೋ ಬೀಜನ ತೆಗೆದ್ಬಿಟ್ಟು ನಾನು ಟೊಮೊಟೊ ಹೆಚ್ಕೊತೀನಿ. ಬೀಜ ಅಂದರೆ ಇಷ್ಟ ಆಗಲ್ಲ ತಿನ್ನೋದಕ್ಕೆ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ನಾಲ್ಕೈದು ಎಸಳು. ನಾಲ್ಕೈದು ಎಸಳು ಸಿಪ್ಪೆ ಬಿಚ್ಚಿಬಿಟ್ಟು ಚೆನ್ನಾಗಿ ಜಜ್ಜಿಬಿಟ್ಟು ಒಗ್ಗರಣೆ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಶೇಂಗಾ ಅಥವಾ ಹುಚ್ಚೆಳ್ಳು, ಇವೆರಡೂ ಇರಬೇಕು ಬದನೆಕಾಯಿ ಪಲ್ಯಗೆ. ಶೇಂಗಾ ಇರಲಿಲ್ಲ ಅಂದರೆ ಹುಚ್ಚೆಳ್ಳು ಹಾಕಿ ಪುಡಿ ಮಾಡಿಬಿಟ್ಟು ಈಗ ನಾನು ಶೇಂಗಾನ ಸ್ಲೋ ಫ್ಲೇಮಲ್ಲಿ ಹುರಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಬೇಕು. ಈಗ ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಎಷ್ಟು ಬೇಕು ಅಷ್ಟು ಬದನೆಕಾಯಿಗೆ. ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಾಗುತ್ತೆ. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ಬದನೆಕಾಯಿ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ತೀನಿ ನಾನು ಇವಾಗ. ಶೇಂಗಾ ಇದ್ವಲ್ಲ ಅವನ್ನ ತಿನ್ಕೊಂತ ಕುಂತ್ಕೊಂಡಿದ್ದೆ. ಬದನೆಕಾಯಿನ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡಬೇಕು, ಚೆನ್ನಾಗಾಗುತ್ತೆ ಆವಾಗಲೇ. ಸ್ವಲ್ಪ ಫ್ರೈ ಆದಮೇಲೆ ನಾನು ಟೊಮೊಟೊ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿದ್ದೀನಿ. ಅದನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಉಪ್ಪು, ಖಾರ ಮತ್ತು ಸಾಂಬಾರು ಪೌಡರ್ ಮತ್ತು ಅರಶಿನ ಹಾಕ್ಬಿಟ್ಟು ಮತ್ತೆ ತಿರುಗ್ತಾ ಇದ್ದೀನಿ. ಇದಕ್ಕೆ ಹಾಕಿದ್ನಲ್ವ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕೈ ಆಡಿಸ್ಬೇಕು.
ಕೈ ಆಡಿಸ್ಬಿಟ್ಟು ಸ್ವಲ್ಪ ಕುದ್ಮೇಲೆ ನೀರು ಹಾಕ್ಬಿಡಿ. ಎಷ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಕುದಿಯೋದಕ್ಕೆ. ಅದು ಲಾಸ್ಟಲ್ಲಿ ಕುದ್ಮೇಲೆ ಲಾಸ್ಟಲ್ಲಿ ಹಾಕ್ಬೇಕು. ಶೇಂಗಾ ಪುಡಿನ ಹಾಕಿ ನೀವು ಮಿಕ್ಸರ್ಗೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀರಲ್ವ, ಆ ಶೇಂಗಾ ಪುಡಿನ ಹಾಕಿ ಕೈ ಆಡಿಸಿ ನೋಡ್ಕೊತಾ ಇರಬೇಕು, ಯಾಕಂದರೆ ತಳ ಹಿಡಿಯುತ್ತೆ ಶೇಂಗಾ ಪುಡಿ.
ಏನ್ ಮಾಡ್ತೀನಿ? ಮಮ್ಮ ಮಾಡ್ತೇನಾ? ಊಟ ತಿನ್ಬಿಡ್ಬಾರ್ದು.
ಪಕ್ಕದಲ್ಲೇ ಅನ್ನಕ್ಕೆ ಇಟ್ಟಿದ್ದೀನಿ ನಾನು. ನನ್ನ ಮಗಳು ನೋಡಿ ಅವಳು ಏನೇನು ಮಾತಾಡ್ತಿದ್ದಾಳೆ ಅಂತ ಕೇಳಿಸ್ಕೊಳ್ಳಿ.
ಹಾಯ್ ಮಾಡು, ಹಾಯ್ ಮಾಡು. ಏನು ನೀನು ಹೇಳು? ಏನು ಬದನೆಕಾಯಿ ಪಲ್ಯ? ಪಲ್ಯ ಇದು, ಅನ್ನ ಇದು, ಅನ್ನ ಅನ್ನ ಇದು ಪಲ್ಯ. ಇಲ್ಲ ಇಲ್ಲ ಪಲ್ಯ ಇದು, ಅನ್ನ ಇದು ಪಲ್ಯ. ಮುಟ್ಬೇಡ, ಮುಟ್ಬಾರ್ದು, ದೂರ ಇರು. ಇದು ಬಾ, ಹೋಗ್ಬಾರ್ದಲ್ಲಿ, ಹೋಗ್ಬಾರ್ದು. ಸರಿ, ಟಾಟಾ ಮಾಡು, ಟಾಟಾ ಬಾಯ್ ಮಾಡು. ಟಾಟಾ. ಊಟ ಮಾಡೋ ಮುಂಚೆ ಏನು? ಅನ್ನ ಪಲ್ಯ, ಅನ್ನ ಇದು, ಅನ್ನ ಇದು ಪಲ್ಯ, ಪಲ್ಯ, ಪಲ್ಯ. ಹ್ಮ್ ಇಲ್ಲ ಪಲ್ಯ ಅಂತ ಹೇಳು. ಇಲ್ಲ ಪಲ್ಯ ತಿಂತೇನಾ? ತಿಂದ್ಯಾ? ತಿಂದ್ಯಾ? ಹ್ಮ್ ಬರ್ರಿ ಊಟಕ್ಕೆ. ಬಾ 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 ಬಾ. ಏನು ಅಲ್ಲಿ ಇಡ್ಬೇಕಾ ಫೋನ್? ಏ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಸಾಂಬಾರು ಮಾಡಿದ್ದು ಬರೇ ಗೊತ್ತಿತ್ತು ಬತ್ತಾ.
ಬದನೆಕಾಯಿ ಪಲ್ಯ ಅಂತೂ ಖಡಕ್ಕಾಗಿ ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ. ನನ್ನ ಮಗಳು ಕೂಡ ಹೊಟ್ಟೆ ತುಂಬ ಊಟ ಮಾಡಿ ಮಲಗ್ತಾಳೆ.
ರೇಷಾ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ರೆಸಿಪೀಸ್ ಎಲ್ಲ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಹ್ಮ್.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲೋ, take care and bye bye.
ಏನ?